Hi friends, welcome to my channel Ninna Guri. ಸ್ನೇಹಿತರೆ, ಭಾರತೀಯ ಧರ್ಮ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಪಾರಂಪರ್ಯದಲ್ಲಿ ರುದ್ರಾಕ್ಷಿಯು ಅತಿ ಪವಿತ್ರವಾದ ಮತ್ತು ಶಕ್ತಿಶಾಲಿ ಪವಿತ್ರ ಮಣಿಯಾಗಿ ಪರಿಗಣಿಸಲ್ಪಟ್ಟಿದೆ. ರುದ್ರಾಕ್ಷಿಯು ರುದ್ರ ಎಂಬ ಶಿವನ ರೂಪದಿಂದ ಉತ್ಪತ್ತಿಯಾದ ಮಣಿಯಾಗಿದ್ದು, ಅಕ್ಷಿ ಅಂದರೆ ಕಣ್ಣು. ಅಂದರೆ ರುದ್ರಾಕ್ಷಿಯ ಅರ್ಥ ರುದ್ರನ ಕಣ್ಣುಗಳಿಂದ ಉದುರಿದ ತ್ರಾಣಮಯ ತೂಕದ ಹನಿ ಎಂಬುದು ಪೌರಾಣಿಕ ವಿವರಣೆ. ಈ ರುದ್ರಾಕ್ಷಿಯಲ್ಲಿ ಒಂದೇ ಮುಖವಿದ್ದು ಅದು ಶಿವನ ಏಕತ್ವದ ಸಂಕೇತವಾಗಿದೆ. ರುದ್ರಾಕ್ಷಿ ಧರಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಭಾರತದಲ್ಲಿ ಇದೆ. ಏಕಮುಖಿ ರುದ್ರಾಕ್ಷಿ ಧರಿಸಿದಾಗ ವ್ಯಕ್ತಿಯ ಮನಸ್ಸು ಶುದ್ಧವಾಗುತ್ತದೆ, ಆತ್ಮಶಕ್ತಿ ಚೇತನಗೊಳ್ಳುತ್ತದೆ, ಧ್ಯಾನ ಮತ್ತು ಭಕ್ತಿ ಹೆಚ್ಚಾಗುತ್ತದೆ. ಇದನ್ನು ಧರಿಸುವವರ ಜೀವನದಲ್ಲಿ ಶಾಂತಿ, ಆಧ್ಯಾತ್ಮಿಕ ಪ್ರಗತಿ, ಏಕಾಗ್ರತೆ, ಭಯರಹಿತತೆ ಮತ್ತು ಪರಮಾತ್ಮನೊಂದಿಗೆ ಸಂಪರ್ಕ ಸಾಧನೆಗೆ ಸಹಾಯ ಮಾಡುತ್ತದೆ ಹಾಗೂ ಸಕಲ ಕಷ್ಟಗಳು ದೂರಗೊಳ್ಳಲು ಸಹಾಯಕವಾಗಿದೆ. ಇದು ಆಧ್ಯಾತ್ಮಿಕ ಸಾಧಕರಿಗೆ ಅತ್ಯುತ್ತಮ ಉಪಕರಣವಾಗಿದೆ, ಏಕೆಂದರೆ ಇದು ಧ್ಯಾನದ ಅವಸ್ಥೆಗಳಲ್ಲಿ ಸಹಾಯ ಮಾಡುತ್ತದೆ. ಕುಂಡಲಿನಿ ಶಕ್ತಿಯ ಜಾಗೃತಿ ಸಹ ಸುಲಭವಾಗುತ್ತದೆ. ರುದ್ರಾಕ್ಷಿಗಳಲ್ಲಿ ಎಷ್ಟೋ ವಿಧಗಳಿವೆ. ಏಕಮುಖಿ, ದ್ವಿಮುಖಿ, ತ್ರಿಮುಖಿ, ಪಂಚಮುಖಿ ಇತ್ಯಾದಿ. ಆದರೆ ಇದರಲ್ಲಿ ಅತ್ಯಂತ ವಿಶಿಷ್ಟ ಮತ್ತು ಶಕ್ತಿಶಾಲಿಯಾದದ್ದು ಏಕಮುಖಿ ರುದ್ರಾಕ್ಷಿ. ಋಷಿ ಮುನಿಗಳು, ಯೋಗಿಗಳು ಮತ್ತು ತಪಸ್ವಿಗಳು ಇದನ್ನು ಧರಿಸುವ ಮೂಲಕ ತಮ್ಮ ಆಂತರಿಕ ಶಕ್ತಿಯನ್ನು ಜಾಗೃತಗೊಳಿಸಿದ್ದರು. ಇದು ಭಗವಾನ್ ಶಿವನ ತತ್ವ, ಶಕ್ತಿ ಮತ್ತು ಅನುಗ್ರಹದ ಜೀವಂತ ರೂಪವಾಗಿದೆ. ಏಕಮುಖಿ ರುದ್ರಾಕ್ಷಿಯ ಮೂಲ, ಪೌರಾಣಿಕ ಮಹತ್ವ, ಧಾರಣೆಯ ವಿಧಾನ, ಜ್ಯೋತಿಷ್ಯಪರ ಪ್ರಯೋಜನಗಳು, ವೈಜ್ಞಾನಿಕ ಲಕ್ಷಣಗಳು ಮತ್ತು ಅದರ ಉಪಯೋಗಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಸಂಚಿಕೆಯಲ್ಲಿದೆ. ತಪ್ಪದೆ ಕೊನೆವರೆಗೂ ನೋಡಿ. ಶಿವಪುರಾಣದಲ್ಲಿ ಮತ್ತು ದೇವಿ ಭಾಗವತದಲ್ಲಿ ಏಕಮುಖಿ ರುದ್ರಾಕ್ಷಿಯ ಮಹಿಮೆಯನ್ನು ವಿವರವಾಗಿ ವಿವರಿಸಲಾಗಿದೆ. ಶಿವನು ಆಧ್ಯಾತ್ಮಿಕ ತಪಸ್ಸಿನಲ್ಲಿದ್ದಾಗ ಅವನ ಕಣ್ಣುಗಳಿಂದ ಕೆರಳಿದ ಕಣ್ಣೀರಿನಿಂದ ಈ ಮಣಿಗಳು ಹುಟ್ಟಿಕೊಂಡವೆಂದು ಪುರಾಣಗಳು ಹೇಳುತ್ತವೆ. ಈ ರುದ್ರಾಕ್ಷಿಯು ಶಿವನ ಆತ್ಮಸ್ವರೂಪವೇ ಆಗಿದ್ದು ಅದನ್ನು ಧರಿಸುವವರು ಪಾಪಗಳಿಂದ ಮುಕ್ತರಾಗುತ್ತಾರೆ ಮತ್ತು ಮೋಕ್ಷ ಮಾರ್ಗಕ್ಕೆ ಪ್ರವೇಶಿಸುತ್ತಾರೆ ಎನ್ನುವುದು ಪೌರಾಣಿಕ ನಂಬಿಕೆ. ಏಕಮುಖಿ ಅಂದರೆ ಒಂದೇ ಮುಖ ಅಥವಾ ಸಣ್ಣ ಕೀಲು ಹೊಂದಿರುವ ರುದ್ರಾಕ್ಷಿ. ಸಾಮಾನ್ಯವಾಗಿ ಇದು ದಪ್ಪ ಲಂಬಾಕಾರದ ರೂಪದಲ್ಲಿರುತ್ತದೆ. ಈ ಮಣಿಯ ಮೂಲಭೂಮಿ ನೇಪಾಳ್, ಇಂಡೋನೇಷ್ಯಾ, ಹಿಮಾಚಲ ಪ್ರದೇಶದ ಕೆಲವು ಭಾಗಗಳಲ್ಲಿ ಸಿಗುತ್ತದೆ ಮತ್ತು ಭಾರತದಲ್ಲಿ ಕೆಲವು ಗುಹೆಗಳಲ್ಲಿ ಮಾತ್ರ ದೊರೆಯುತ್ತದೆ.
ಉತ್ತಮವಾದದ್ದು ಎಂದರೆ ನೇಪಾಳ ಮೂಲದ ಏಕಮುಖಿ ರುದ್ರಾಕ್ಷಿ. ಏಕೆಂದರೆ ಇದರ ಶಕ್ತಿ ಹೆಚ್ಚು. ಇದರ ಸಂಸ್ಕರಣಾ ಶಕ್ತಿ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನು ಶರೀರದಲ್ಲಿ ಸಮತೋಲನಗೊಳಿಸುವ ಶಕ್ತಿಯು ವಿಜ್ಞಾನಿಗಳಿಂದ ಸಹ ಮಾನ್ಯತೆಯಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ರುದ್ರಾಕ್ಷಿಯು ಮೈಕ್ರೋ ವೈಬ್ರೇಷನ್ ಉಂಟುಮಾಡುತ್ತದೆ ಎಂಬ ಅಭಿಪ್ರಾಯವಿದೆ. ಇದನ್ನು ಧರಿಸಿದಾಗ ಅದು ಮಾನವನ ನಾಡಿ ವ್ಯವಸ್ಥೆ ಅಂದರೆ ನರ್ವಸ್ ಸಿಸ್ಟಮ್ ಮೇಲೆ ಪ್ರಭಾವ ಬೀರುತ್ತದೆ. ಸರ್ವೆಯ ಪ್ರಕಾರ ರುದ್ರಾಕ್ಷಿಯು ರಕ್ತದೊತ್ತಡವನ್ನು ಸಮತೋಲನದಲ್ಲಿ ಇಡುತ್ತದೆ, ದೇಹದ ವಿದ್ಯುತ್ ಪ್ರಭಾವವನ್ನು ಸ್ಥಿರಗೊಳಿಸುತ್ತದೆ, ಹೃದಯದ ಚಟುವಟಿಕೆಗೆ ಸಹಕಾರಿಯಾಗುತ್ತದೆ. ಇದನ್ನು ಹಲವರ ಮೇಲೆ EEG ಮತ್ತು ECG ಪರೀಕ್ಷೆಗಳ ಮೂಲಕ ರುದ್ರಾಕ್ಷಿಯ ಪ್ರಭಾವವನ್ನು ಮಾನಸಿಕ ಸ್ಥಿತಿಯ ಮೇಲೆ ಪರಿಶೀಲಿಸಿದ್ದಾರೆ. ಏಕಮುಖಿ ರುದ್ರಾಕ್ಷಿಯನ್ನು ಧರಿಸಿದ ವ್ಯಕ್ತಿಗೆ ಜೀವನದಲ್ಲಿ ಹೊಸ ಶಕ್ತಿ, ದೃಢ ನಂಬಿಕೆ ಮತ್ತು ಧೈರ್ಯ ಬರುವಂತೆ ಮಾಡುತ್ತದೆ. ಹಾಗೆ ಈ ರುದ್ರಾಕ್ಷಿಯು ಸಂಪತ್ತಿನ ಪ್ರವಾಹವನ್ನು ಹೆಚ್ಚಿಸಲು, ದಾರಿದ್ರ್ಯವನ್ನು ದೂರ ಮಾಡಲು ಶಕ್ತಿಯುತವಾಗಿದೆ. ಆತನು ಭಯದಿಂದ ಮುಕ್ತನಾಗಿ ಆಂತರಿಕ ಶಾಂತಿಯನ್ನು ಅನುಭವಿಸುತ್ತಾನೆ. ಮತ್ತೆ ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ ಹೆಚ್ಚುತ್ತದೆ ಹಾಗೂ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ದಾಂಪತ್ಯ ಸಂಬಂಧದಲ್ಲಿ ಭದ್ರತೆ ಮತ್ತು ಬಾಂಧವ್ಯ ಬೆಳೆಯುತ್ತದೆ. ಮತ್ತೆ ಕೆಟ್ಟ ದೃಷ್ಟಿಯಿಂದ ಹಾಗೂ ಶತ್ರುಗಳ ಚಟುವಟಿಕೆಯಿಂದ ರಕ್ಷಣೆ ನೀಡುತ್ತದೆ. ಏಕಮುಖಿ ರುದ್ರಾಕ್ಷಿಯು ಚರ್ಮದೊಂದಿಗೆ ನೇರ ಸಂಪರ್ಕದಲ್ಲಿರುವಾಗ ಶರೀರದ ಶಕ್ತಿ ಪಥಗಳ ಮೇಲೆ ಪ್ರಭಾವ ಬೀರುತ್ತದೆ. ಇದರ ಧಾರಣೆ ಆಯುರ್ವೇದಿಕವಾಗಿ ಸಹ ಶರೀರದ ದೋಷಗಳನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ಶೀತ, ಕೆಮ್ಮು, ಉಸಿರಾಟದ ತೊಂದರೆಗಳು ಮತ್ತು ತೀವ್ರ ಒತ್ತಡದಿಂದ ದೂರವಿರಿಸಲು ಸಹಾಯ ಮಾಡುತ್ತದೆ. ಎಂಡೋಕ್ರೈನ್ ಗ್ರಂಥಿಗಳಿಗೆ ಸಮತೋಲನ ತರುವ ಮೂಲಕ ದೇಹದ ಇಮ್ಯೂನ್ ವ್ಯವಸ್ಥೆಯನ್ನು ಶಕ್ತಿಶಾಲಿಯಾಗಿ ಕಾಪಾಡುತ್ತದೆ. ಏಕಮುಖಿ ರುದ್ರಾಕ್ಷಿಯು ಬ್ರಹ್ಮಹತ್ಯೆ, ಗುರುದ್ರೋಹ, ಪಿತೃಶಾಪ ಇಂತಹ ಮಹಾಪಾಪಗಳನ್ನು ಸಹ ನಿವಾರಣೆ ಮಾಡುವ ಶಕ್ತಿ ಹೊಂದಿದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಇದು ಪಂಚಮಹಾಪಾಪಗಳ ಶಮನಕ್ಕೆ ಕಾರಣವಾಗುತ್ತದೆ ಎನ್ನಲಾಗಿದೆ. ಈ ಮಣಿಯನ್ನು ಧರಿಸುವ ವ್ಯಕ್ತಿಗೆ ಪುಣ್ಯಫಲ ಸಿಗುತ್ತದೆ. ಏಕಮುಖಿ ರುದ್ರಾಕ್ಷಿಯನ್ನು ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ ಮತ್ತು ಖ್ಯಾತಿಯನ್ನು ಬಯಸುವವರು ಧರಿಸುತ್ತಾರೆ. ಇದರಿಂದ ಹೆಚ್ಚು ಲಾಭ ಪಡೆಯುತ್ತಾರೆ. ಏಕಮುಖಿ ರುದ್ರಾಕ್ಷಿಯು ವೈಭವ, ಖ್ಯಾತಿ ಮತ್ತು ಸಂಪತ್ತಿಗೆ ಕಾರಣವಾಗುತ್ತದೆ. ಇದು ವ್ಯಕ್ತಿಯ ಚೈತನ್ಯ ಶಕ್ತಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಆದರೆ ಗರ್ಭಿಣಿಯರು, ಮಕ್ಕಳು ಇದನ್ನು ಧರಿಸುವಂತಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ಏಕೆಂದರೆ ಇದರ ಶಕ್ತಿ ತೀವ್ರವಾಗಿರುತ್ತದೆ.
ಏಕಮುಖಿ ರುದ್ರಾಕ್ಷಿಯನ್ನು ಧರಿಸುವಾಗ ಕೆಲವೊಂದು ವಿಧಿವಿಧಾನಗಳನ್ನು ಅನುಸರಿಸಬೇಕು. ಇದನ್ನು ಭಾನುವಾರ ಅಥವಾ ಸೋಮವಾರ ಧರಿಸಬೇಕು ಅಥವಾ ಮಹಾಶಿವರಾತ್ರಿ ದಿನ ಈ ಮಣಿಯನ್ನು ಪೂಜಿಸಿ ಧರಿಸಬೇಕು. ಮಹಾಶಿವರಾತ್ರಿ ದಿನ ಏಕಮುಖಿ ರುದ್ರಾಕ್ಷಿಯನ್ನು ಪ್ರಥಮ ಬಾರಿಗೆ ಧರಿಸುವುದು ಅತ್ಯಂತ ಶುಭಕರ. ಇದನ್ನು ಧರಿಸುವಾಗ ಓಂ ನಮಃ ಶಿವಾಯ ಎಂದು ಮಂತ್ರವನ್ನು ಪಠಿಸಿ ಧರಿಸಬೇಕು. ಇದನ್ನು ಧರಿಸುವ ಮುಂಚೆ ರುದ್ರಾಕ್ಷಿಯನ್ನು ಮೊದಲು ಗಂಗಾಜಲ, ತುಳಸಿ ಮತ್ತು ದಿವ್ಯ ಧೂಪದಿಂದ ಶುದ್ಧೀಕರಣ ಮಾಡಬೇಕು. ಪ್ರತಿ ವಾರ ಅಥವಾ ಪ್ರತಿದಿನ ಮಣಿಯನ್ನು ಕೈಯಲ್ಲಿ ಹಿಡಿದು 11 ಅಥವಾ 108 ಬಾರಿ ಮಂತ್ರ ಪಠಣೆ ಮಾಡಬೇಕು. ರುದ್ರಾಕ್ಷಿಗೆ ತಲೆಯ ಎಣ್ಣೆ ಅಥವಾ ರಾಸಾಯನಿಕಗಳು ತಾಕದಂತೆ ನೋಡಿಕೊಳ್ಳಬೇಕು. ಇದನ್ನು ಶುದ್ಧ ಜಲದಲ್ಲಿ ನೆನೆಸಿದ ನಂತರ ಹತ್ತಿಯಿಂದ ಒರೆಸಿ ಒಣಗಿಸಬೇಕು. ಏಕಮುಖಿ ರುದ್ರಾಕ್ಷಿಯನ್ನು ಧರಿಸಿದ ವ್ಯಕ್ತಿಗೆ ಸೂರ್ಯಗ್ರಹದ ದುರ್ಬಲತೆಯ ಫಲಿತಾಂಶವನ್ನು ಶಮನ ಮಾಡುತ್ತದೆ. ಕುಂಡಲಿಯಲ್ಲಿ ಸೂರ್ಯ ಅಶುಭ ಸ್ಥಾನದಲ್ಲಿದ್ದರೆ ಅಥವಾ ಶತ್ರುಗ್ರಹಗಳಿಂದ ಬಾಧಿತನಾಗಿದ್ದರೆ ವ್ಯಕ್ತಿಗೆ ಮಾನಸಿಕ ತೊಂದರೆ, ಧೈರ್ಯದ ಕೊರತೆ, ನ್ಯಾಯದ ಹಾನಿ ಹಾಗೂ ಅಪಮಾನ ಸಂಭವಿಸುವ ಸಾಧ್ಯತೆ ಇರುತ್ತದೆ. ಈ ಸಂದರ್ಭದಲ್ಲಿ ಏಕಮುಖಿ ರುದ್ರಾಕ್ಷಿ ಧರಿಸುವುದರಿಂದ ವ್ಯಕ್ತಿಯ ಆತ್ಮಸ್ಥೈರ್ಯ, ಸ್ವಾಭಿಮಾನ, ಪಾರದರ್ಶಕತೆ ಹಾಗೂ ಶಕ್ತಿ ಪುನರ್ಜಾಗೃತವಾಗುತ್ತದೆ. ಸಿಂಹರಾಶಿಯವರಿಗೆ ಏಕಮುಖಿ ರುದ್ರಾಕ್ಷಿ ಧರಿಸುವುದು ವಿಶೇಷ ಫಲದಾಯಕ. ಏಕೆಂದರೆ ಇದರ ಶಕ್ತಿ ಸೂರ್ಯನ ಶಕ್ತಿ ಬೆಂಬಲಿಸುವಂತಹ ಶಕ್ತಿಯಾಗಿದೆ. ಅನೇಕ ಭಕ್ತರು, ಸಾಧಕರು ಈ ಮಣಿಯನ್ನು ಧರಿಸಿದ ಬಳಿಕ ಜೀವನದಲ್ಲಿ ಅಮೂಲ್ಯ ಬದಲಾವಣೆ ಕಂಡಿದ್ದಾರೆ. ಇದನ್ನು ಚಿನ್ನದ ಸರ ಅಥವಾ ಬೆಳ್ಳಿ ಸರ ಅಥವಾ ಕಪ್ಪು ನೂಲಿನಲ್ಲಿ ತಯಾರಿಸಿದ ದಾರದಲ್ಲಿ ಧರಿಸಬೇಕು. ಇದನ್ನು ಧರಿಸುವಾಗ ಕೆಲವೊಂದು ಎಚ್ಚರಿಕೆಗಳನ್ನು ವಹಿಸಬೇಕು. ಮಾರುಕಟ್ಟೆಯಲ್ಲಿ ಸಿಗುವ ನಕಲಿ ರುದ್ರಾಕ್ಷಿಯನ್ನು ಧರಿಸಬಾರದು. ನಕಲಿ ರುದ್ರಾಕ್ಷಿಗಳ ಸಂಖ್ಯೆ ಹೆಚ್ಚಿರುವುದರಿಂದ ಸರ್ಟಿಫೈಡ್ ಲ್ಯಾಬ್ ತಪಾಸಣೆ ಇರುವ ಪ್ರಾಮಾಣಿಕ ಮಣಿಯನ್ನು ಮಾತ್ರ ಖರೀದಿಸಬೇಕು. ನಕಲಿ ಏಕಮುಖಿ ರುದ್ರಾಕ್ಷಿಗಳು ಮಾರುಕಟ್ಟೆಯಲ್ಲಿ ಸಾಕಷ್ಟು ದೊರೆಯುತ್ತವೆ. ಇದು ಸರಿಯಾದ ರುದ್ರಾಕ್ಷಿಯೇ ಎಂದು ಖಚಿತಪಡಿಸಿಕೊಂಡು ಖ್ಯಾತ ತಾಣಗಳಿಂದಲೇ ಖರೀದಿಸಬೇಕು. ಇದು ಸರಿಯಾದ ರುದ್ರಾಕ್ಷಿಯೇ ಎಂದು ಗುರುತಿಸುವುದು ಹೇಗೆಂದರೆ, ಇದನ್ನು ನೀರಿನಲ್ಲಿ ಹಿಡಿದಾಗ ಮುಳುಗುವುದು, ತೈಲ ಹಾಕಿದರೂ ಬಣ್ಣ ಬದಲಾಗದಿರುವುದು ಮತ್ತೆ ಪೆಂಡ್ಯುಲಮ್ ಎನರ್ಜಿ ಟೆಸ್ಟ್ ಮೂಲಕ ಗುರುತಿಸಬಹುದು. ಏಕಮುಖಿ ರುದ್ರಾಕ್ಷಿಯನ್ನು ಧರಿಸಿದ ವ್ಯಕ್ತಿಯು ಮಾಂಸಾಹಾರ, ಮದ್ಯಪಾನ, ಧೂಮಪಾನ ಇಂತಹ ಚಟಗಳಿಂದ ದೂರವಿರಬೇಕು. ಮಣಿಗೆ ಆರತಿ, ಪೂಜೆ ಮುಗಿಸಿದ ನಂತರ ಮಣಿಯ ಶುದ್ಧತೆಯನ್ನು ಕಾಪಾಡಬೇಕು. ಇದರ ಶಕ್ತಿಯು ತೀವ್ರವಾಗಿರುವುದರಿಂದ ಅದನ್ನು ನಿಯಮಾನುಸಾರ ಧರಿಸದಿದ್ದರೆ ನಕಾರಾತ್ಮಕ ಪರಿಣಾಮಗಳು ಉಂಟಾಗಬಹುದು. ಏಕಮುಖಿ ರುದ್ರಾಕ್ಷಿಯು ಕೇವಲ ಧಾರಣೆಗೆ ಉಪಯುಕ್ತವಾದ ಮಣಿಯಲ್ಲ, ಅದು ಆಧ್ಯಾತ್ಮಿಕವಾಗಿ ಪ್ರಬುದ್ಧರಾಗಲು, ಆತ್ಮಶುದ್ಧಿ ಸಾಧಿಸಲು ಮತ್ತು ಜೀವನದಲ್ಲಿ ಶ್ರೇಷ್ಠ ಗುರಿಗಳನ್ನು ತಲುಪಲು ಶಕ್ತಿಶಾಲಿಯಾದ ಸಾಧನವಾಗಿದೆ. ಧರ್ಮಶಾಸ್ತ್ರಗಳ ಪ್ರಕಾರ ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ವ್ಯಕ್ತಿ ತನ್ನ ಒಳಗಿನ ಅನಿಷ್ಟ ಚಿಂತನೆಗಳಿಂದ ಮುಕ್ತನಾಗುತ್ತಾನೆ. ಸಂಸಾರದ ಬಂಧನಗಳಿಂದ ಮುಕ್ತನಾಗುವ ಮಾರ್ಗವನ್ನು ಕಾಣುತ್ತಾನೆ. ಇದು ಕೇವಲ ಧಾರ್ಮಿಕ ಆಚರಣೆಯ ಭಾಗವಲ್ಲ, ಅದು ಬದುಕಿನ ದಿಕ್ಕು ಬದಲಾಯಿಸುವ ಶಕ್ತಿ ಹೊಂದಿರುವ ಮಾಂತ್ರಿಕ ಬೀಜ. ಧ್ಯಾನ, ತಪಸ್ಸು, ಯೋಗ ಮತ್ತು ಸಾಧನೆಯ ದಾರಿಯಲ್ಲಿ ಇರುವವರಿಗೆ ಇದು ಅತ್ಯಂತ ಫಲಪ್ರದವಾಗಿದೆ. ಮೋಕ್ಷ ಪಥದಲ್ಲಿ ಸಾಗುವವರು ಇದರಿಂದ ಭಯವಿಲ್ಲದೆ ಸಾಗಬಹುದು. ಸೂರ್ಯನ ದುರ್ಬಲ ಸ್ಥಿತಿ, ಕುಂಡಲಿಯ ದೋಷಗಳು, ನಕಾರಾತ್ಮಕ ಶಕ್ತಿಗಳು, ತಂತ್ರಮಂತ್ರದ ದುಷ್ಟ ಪ್ರಭಾವಗಳು ಇತ್ಯಾದಿಗಳಿಂದ ರಕ್ಷಣೆ ಪಡೆಯಲು ಈ ರುದ್ರಾಕ್ಷಿಯನ್ನು ಧರಿಸುವುದು ಶ್ರೇಷ್ಠ. ಶತ್ರುನಾಶಕ್ಕಾಗಿ, ಕಣ್ದೃಷ್ಟಿ ನಿವಾರಣೆಗಾಗಿ ಈ ರುದ್ರಾಕ್ಷಿಯನ್ನು ಧರಿಸುತ್ತಾರೆ ಎಂದು ನಂಬಲಾಗಿದೆ. ಆದ್ದರಿಂದ ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಪರಿಶುದ್ಧ ಮನಸ್ಸಿನಿಂದ ಏಕಮುಖಿ ರುದ್ರಾಕ್ಷಿಯನ್ನು ಧರಿಸಿ ಮತ್ತು ನಿಮ್ಮ ಜೀವನದಲ್ಲಿ ಶಿವನ ಅನುಗ್ರಹವನ್ನು ಆಮಂತ್ರಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.